ಹುಬ್ಬಳ್ಳಿಯ ಬಿವಿಬಿ ಕ್ಯಾಂಪಸ್ನಲ್ಲಿ ನೇಹಾ ಹಿರೇಮಠಳನ್ನು ಹತ್ಯೆ ಮಾಡಿದ್ದ ಫಯಾಜ್ ಕೊಂಡಿಕೊಪ್ಪನನ್ನು ಸಿಐಡಿ ಅಧಿಕಾರಿಗಳು ನ್ಯಾಯಾಲಯದ ಆದೇಶದ ಮೂಲಕ 6 ದಿನಗಳವರೆಗೆ ಕಸ್ಟಡಿಯನ್ನು ತೆಗೆದುಕೊಂಡಿದ್ದಾರೆ. ಈ ಮೊದಲು ನ್ಯಾಯಾಲಯದ ಆದೇಶವನ್ನು ಪಡೆದು ಸಿಐಡಿ ಪೊಲೀಸ್ ವರಿಷ್ಠಾಧಿಕಾರಿ ವೆಂಕಟೇಶ್ ಅವರು ಕೇಂದ್ರ ಕಾರಾಗೃಹ ಧಾರವಾಡಕ್ಕೆ ಭೇಟಿ ನೀಡಿ ಕಾನೂನು ಕ್ರಮಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಿ ತದನಂತರ ಫಯಾಜ್ ಕೊಂಡಿಕೊಪ್ಪನನ್ನು ವಶಕ್ಕೆ ಪಡೆದುಕೊಂಡರು. ಬೆಂಗಳೂರಿನಿಂದ ಆಗಮಿಸಿರುವ ಸಿಐಡಿ ತಂಡದಲ್ಲಿ 6ಕ್ಕೂ ಹೆಚ್ಚು ಅಧಿಕಾರಿಗಳಿದ್ದಾರೆ. ನ್ಯಾಯಾಲಯದ ಆದೇಶವನ್ನು ಪಡೆದುಕೊಂಡು ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿದ್ದಲ್ಲದೆ ತದನಂತರ ಫಯಾಜ್ ಕೊಂಡಿಕೊಪ್ಪನನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. 6 ದಿನಗಳವರೆಗೆ ಆತನ ವಿಚಾರಣೆ ನಡೆಯಲಿದ್ದು, ಈ ಸಮಯದಲ್ಲಿ ಹಂತಕ ಹಲವು ವಿಷಯಗಳನ್ನು ಬಾಯಿ ಬಿಡಲಿದ್ದಾನೆ. ಈಗಾಗಲೇ ಆತ 5 ದಿನಗಳ ಹಿಂದೆ ಕೊಲೆ ಮಾಡಲು ಚಾಕು ಖರೀದಿ ಮಾಡಿದ್ದು ಬಹಿರಂಗವಾಗಿದೆ. ಪೊಲೀಸರ ತನಿಖೆಯಲ್ಲಿ ಬಹಿರಂಗಗೊಂಡ ಹಲವು ಸತ್ಯಗಳ ಜೊತೆಗೆ ಮತ್ತಷ್ಟು ವಿಚಾರಗಳು ಬಹಿರಂಗಗೊಳ್ಳಲಿವೆ. ವಿಚಾರಣೆಗೆ ಒಳಪಡುವ ಫಯಾಜ್ ಕೊಂಡಿಕೊಪ್ಪನ ಬಾಯಿಂದ ಯಾವ್ಯಾವ ಸತ್ಯಗಳು ಹೊರಬೀಳಲಿವೆ ಎಂಬುದನ್ನು ನೋಡಬೇಕಾಗಿದೆ. ಈ ಸಮಯದಲ್ಲಿ ಹಂತಕ ಹಲವು ವಿಷಯಗಳನ್ನು ಸಿಐಡಿ ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದಾನೆ. ಇಲ್ಲಿವೆ ನೋಡಿ ದೃಶ್ಯಗಳು. ಬಿವಿಬಿ ಕ್ಯಾಂಪಸ್ನಲ್ಲಿ ಸಿಐಡಿ ಅಧಿಕಾರಿಗಳಿಂದ ತನಿಖೆ ಚುರುಕುಗೊಂಡ ಸಮಯದಲ್ಲಿಯೇ ಹಲವು ಎಬಿವಿಪಿ ಹಾಗೂ ವಿದ್ಯಾರ್ಥಿಗಳು ಘೋಷಣೆ ಕೂಗತೊಡಗಿದರು. ಈ ಸಮಯದಲ್ಲಿ ಸಿಐಡಿ ಅಧಿಕಾರಿಗಳು ಅವರತ್ತ ಮುಖ ಮಾಡಿದಾಗ ಸ್ಥಳೀಯ ಪೊಲೀಸರು ಪ್ರತಿಭಟನೆಯನ್ನು ಹತ್ತಿಕ್ಕಲು ಪ್ರಯತ್ನಿಸಿದರು. ಆದರೆ ಆಕ್ರೋಶಗೊಂಡ ವಿದ್ಯಾರ್ಥಿ ಸಮೂಹ ಫಯಾಜ್ ಕೊಂಡಿಕೊಪ್ಪನಿಗೆ ಗಲ್ಲಿಗೇರಿಸಬೇಕೆಂದು ಘೋಷಣೆ ಕೂಗತೊಡಗಿದರು. ಈ ಸಮಯದಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿತ್ತು. ತದನಂತರ ಡಿಸಿಪಿ ರವೀಶ್ ಅವರು ಸ್ಥಳಕ್ಕೆ ತೆರಳಿ ವಿದ್ಯಾರ್ಥಿಗಳನ್ನು ತಣ್ಣಗೆ ಮಾಡುವ ಪ್ರಯತ್ನ ಮಾಡಿದರು. ಈ ಸಮಯದಲ್ಲಿ ಕೆಲವು ಗೊಂದಲ ಸೃಷ್ಟಿಯಾಯಿತು.
ಅಲ್ಲ ಸರ್, ನೀವು ಹಿಂಗೆ ಹೇಳ್ತಾ ಇದೀರಲ್ಲ, ಕೊಲೆ.
ಆಗಿದಾರಲ್ಲ ಕ್ಯಾಂಪಸ್ ಅಲ್ಲಿ, ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಕ್ಯಾಂಪಸ್ ಅಲ್ಲಿ ಕೊಲೆ ಆಯ್ತಲ್ಲ. ಕತೆ ಹೊಟ್ಟೆ
ನೀ ಏನ್ ಮಕ್ಕಳ ಹೊಟ್ಟೆಗೆ ಅನ್ನ ತಿಂತೀಯ ಅಂತ ಮಾತು ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ನಾವು ಮಾತಾಡಿದ್ವಿ ಸರ್. ನಾನು ಹೇಳ್ತಾ ಇದ್ದೀನಿ ಸರ್, ನನ್ನನ್ನು ಬಿಡಿ ಸರ್.
ನಾನು ಹೇಳ್ತಾ ಇದ್ದೀನಿ, ಮಾತು ಕಮ್ಮಿ ಮಾಡು. ಹೊಟ್ಟೆಗೆ ಅನ್ನಗಿನ ಮಾತು ಬೇಡ ನೀನು.
ಯಾಕೆ ಯಾಕೆ ಸರ್? ನಾವೇನ್ ಮಾತಾಡಿದ್ವಿ ಸರ್?
ಹೊಟ್ಟೆಗೆ ಅನ್ನಗಿನ ಮಾತು ಬೇಡ.
ಅಲ್ಲ ಸರ್. ಬೇಕೇ ಬೇಕು, ಬೇಕೇ ಬೇಕು.
ಎಕ್ಸ್ಟ್ರಾ ಮಾತಾಡಕ್ ಹೋಗ್ಬೇಡ ಇಲ್ಲಿ.
ನಾವು ಭಾರತ್ ಮಾತಾ ಕಿ ಜೈ ಅಂತ ಇನ್ವೆಸ್ಟಿಗೇಷನ್ ಅಂತ ಇದೀರಿ.
ಅನ್ಕೋ ನೀನು, ಮಾತು ಕಮ್ಮಿ ಮಾಡು.
ನಾವೇನ್ ಮಾಡ್ತಾ ಇದ್ದೀವಿ? ನಮ್ದೇನ್ ತಪ್ಪಿದೆ?
ಅನ್ಕೋ ಹೇಳ್ತಾ ಇದ್ದೀನಿ, ಮಾತು ಕಮ್ಮಿ ಮಾಡು.
ನಮ್ದೇನ್ ತಪ್ಪಿದೆ ಅಂತ? ಅವನು ರಾಜಾರೋಷ ಓಡಾಡ್ತಾ ಇದ್ದಾನೆ.
ಮಾತು ಕಮ್ಮಿ ಮಾಡು. ಏನ್ ಮಾಡ್ತೀಯ? ಏನ್ ರಾಜ ಏನ್ ಮಾಡ್ಕೋತೀನಿ ನೀನು?
ರಾಜಾರೋಷ ಓಡಾಡ್ತಾನಲ್ಲ ಸರ್.
ಸರಿ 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 ನಡಿ. ಎಕ್ಸ್ಟ್ರಾ ಮಾತಾಡಕ್ ಹೋಗ್ಬೇಡಿ.
ಅಲ್ಲ ಸರ್, ನಾವು ಒಳಗೆ ಏನೋ ಅವ್ನು ಗೊತ್ತಾಗ್ಲಿ ಸರ್. ಹೊರಗಿನ
ಸೈಡ್ ಇರ್ಬೇಕು.
ಹೌದು ಸರ್, ಪೀಸ್ಫುಲ್ ಆಗಿ ಯಾಕೆ ಮಾಡಿದ್ರು? ಅಲ್ಲ ಸರ್, ನೀವು ಹೆಂಗೆ ಹೇಳ್ತಾ ಇದೀರಲ್ಲ, ಕೊಲೆ ಆಗಿದಾರಲ್ಲ ಕ್ಯಾಂಪಸ್ ಅಲ್ಲಿ, ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಕ್ಯಾಂಪಸ್ ಅಲ್ಲಿ ಕೊಲೆ ಆಯ್ತಲ್ಲ, ಮತ್ತೆ ಹೊಟ್ಟೆ ಗಂಡ ತಿಂತಿದ್ರಲ್ಲ ಸರ್. ನಾವು ವಿದ್ಯಾರ್ಥಿಗಳಿಗೆ 3000 ಅಂದ್ರು.
ಮಾತಾಡು. ಹೊಟ್ಟೆ ಮಗನೇ, ಕಾಲ್ ಮುರಿದು ಹಾಕ್ತೀನಿ ನಾನು.
ಅಲ್ಲ ಸರ್, ನಾವು ಅನ್ನ ಯಾಕೆ ಯಾಕೆ ಸರ್?
ಹೊಟ್ಟೆಗೆ ಅನ್ನಾಗಿನ ಮಾತು ಬೇಡ ನೀನು.
ನಾವೇನ್ ಮಾತಾಡಿದ್ವಿ ಸರ್?
ಹೊಟ್ಟೆಗೆ ಅನ್ನಾಗಿನ ಮಾತು ಬೇಡ.
ಅಲ್ಲ ಸರ್, ನಾವು
ಕಾಲ್ ಮುರಿದು ಹಾಕ್ತೀನಿ ನಾನು.
ಸರ್, ನಮಗೂ ಇದೆ ರೋಷನ್ ಮಾನವ.
ಏ ಮಿಥುನ್, ಏ ಮೋನಿಕಾ, ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಆ ಹುಡುಗಿಗೆ ಇಷ್ಟು ಉದ್ದ, ಆ ಹುಡುಗಿಗೆ ಇಷ್ಟು.
ಏ ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಮನೆಗೆ ಇಟ್ಕೊಂಡು ಸಾಕೋಬೇಕಿತ್ತು. ಹೊಟ್ಟೆಗೆ ಅನ್ನ ನೀ ಏನು ಮಕ್ಕಳ ಹೊಟ್ಟೆಗೆ ಅನ್ನ ತಿಂತಿ ಅಂತ ಮಾತು ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ಸರ್, ನಾವು ಮಾತಾಡಿ ಸರ್. ಇಲ್ಲ ಸರ್, ನಾವು ನಾನು ಹೇಳ್ತಾ ಇದ್ದೀವಿ ಸರ್.
ನಾನು ಹೇಳ್ತಾ ಇದ್ದೀನಿ, ಮಾತು ಕಮ್ಮಿ ಮಾಡು.
ನನ್ನನ್ನು ಬಿಡಿ ಸರ್, ನಮ್ಗೆ ಬಿಡಿ ಸರ್.
ಆಮೇಲೆ ಏ ತಮ್ಮ, ಏ ತಮ್ಮ, ತಮ್ಮ, ಮಾತು ಎಲ್ಲರಿಗೂ ಬರ್ತವೆ. ಸ್ವಲ್ಪ ಏನ್ ಮಾತಾಡ್ತೀವಿ ಅನ್ನೋ ಪ್ರಜ್ಞೆ ಇರ್ಲಿ.
ಸರ್, ಆ ಹುಡುಗಿ ಉಸಿರಾಡಿದ್ರೆ ಸಾಯ್ತಾಳೆ ಸರ್.
ಏ ಸಮೀರಪ್ಪ, ಸಮೀರಪ್ಪ,
ಸತ್ಲ ಸರ್ ಹುಡುಗಿ ಇರೋದ್ರ.
ಏ ಆಯ್ತು ರೀ, ಆಯ್ತು ರೀ.
ಏನ್ ಸರ್ ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ಇದು ಅದು ಏ ಕೇಳ್ರಿ, ಏನಾರ
ಆರಾಮಾಗಿ ಓಡಾಡ್ತಾ ಇದ್ದಾನೆ ಸರ್ ಅವನು.
ಏನ್ ಮಾಡಬೇಕು?
ಓಡಾಡ್ತಾ ಇದಾರೆ? ಏ ಪನಿಷ್ಮೆಂಟ್ ಆಗ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಬಾರ್ದಾ? ಸುಮ್ಮನೆ ಕೂಗಾಡಿ ಆಗ್ಬಿಡುತ್ತಾ?
ಹೌದು ಸರ್, ನಮ್ಗೆ ಅವ್ನ್ ಗೊತ್ತಾಗ್ಲಿ ಸರ್ ಸಮಸ್ಯೆ.
ನೋಡಪ್ಪ, ಏನ್ ಗೊತ್ತಾಗತ್ತೆ? ಏ ನೀವು ಒಳ್ಳೆ ಕತೆ ನಿಮ್ದು.
ಆಮೇಲೆ
ಆಮೇಲೆ
ನಾವೇನ್
ಸ್ಟೂಡೆಂಟ್ ಏನ್ರಿ? ಸ್ಟೂಡೆಂಟ್ ಏನ್ರಿ ಇಲ್ಲಿ? Are student here? ಏ Manish, are student here? ಇಲ್ಲಿ ಸ್ಟೂಡೆಂಟ್ ಪ್ರಿನ್ಸಿಪಲ್ ಕರಿ.
ಏ ಸ್ಟೂಡೆಂಟ್
ಸ್ಟೂಡೆಂಟ್ ಏ ನಾಯಕ ಇರ್ಲಿ, ಈ ಕ್ಯಾಂಪಸ್ ಸ್ಟೂಡೆಂಟ್ ಏನಪ್ಪ?
ಸರ್, ವಿದ್ಯಾರ್ಥಿ ಪರಿಷತ್ ನಾಯಕ ಸರ್ ನಾವು. ವಿದ್ಯಾರ್ಥಿ ಪರಿಷತ್ ಸರ್, ಕ್ಯಾಂಪಸ್ ಅಲ್ಲ ಸರ್, ಇಲ್ಲ ಹೇಳ್ತೀನಿ ನೋಡಿ ಸರ್, ಹೇಳ್ತೀನಿ.
ಈ ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ. ಏ ಸೆಕ್ಯೂರಿಟಿ ಆಫೀಸರ್ ಕರಿ. ಏ ಸೆಕ್ಯೂರಿಟಿ ಆಫೀಸರ್ ಕರಿ.
ಕರೀರಿ ಸರ್, ಕರೀರಿ ಸರ್, ಇರ್ಲಿ ಕರೀರಿ ಸರ್.
ಒಳಗಡೆ ಏನ್ ಮಾಡ್ತಾರೆ ಕೇಳೋಣ.
ನಾವು ವಿದ್ಯಾರ್ಥಿ ಪರಿಷತ್ ಅವರು ಸರ್.
ಏ ಕೇಳಪ್ಪ, ಬಾಯಿ ಬಂದು ಮಾತಾಡ್ಬೇಡ, ಹೇಳ್ತಾ ಇದೀನಿ.
ಏ ತಮ್ಮ, ನಿಮಗಿನ್ನ ಜಾಸ್ತಿ ನಾವು ಹೋರಾಟ ಮಾಡಿದ್ದೀವಲ್ಲ. ಅಲ್ಲ, ಯಾರು ಸ್ಟೂಡೆಂಟ್ here?
Sir, ನಾವೇನ್ ಮುತ್ತಿಗೆ ಹಾಕಿಲ್ಲ.
ವಿದ್ಯಾರ್ಥಿಗಳ ಆಕ್ರೋಶವನ್ನು ಕಡಿಮೆ ಮಾಡಿದ ನಂತರ ಸಿಐಡಿ ಅಧಿಕಾರಿಗಳು ತನಿಖೆಯನ್ನು ಮತ್ತಷ್ಟು ಚುರುಕುಗೊಳಿಸಿದರು. ಮೊದಲ ದಿನವೇ ಸ್ಥಳ ಮಹಜರು ಮಾಡಿದ್ದರಿಂದ ಇನ್ನೂ ಉಳಿದ 5 ದಿನಗಳವರೆಗೆ ಆತನ ವಿಚಾರಣೆಗೆ ಒಳಪಡಿಸಲಿದ್ದಾರೆ ಸಿಐಡಿ ಅಧಿಕಾರಿಗಳು.